ರಾಜ್ಯದ ಸಮಸ್ತ ಮಾದಿಗ ಬಂಧುಗಳಲ್ಲಿ ನಮ್ಮ ಮನವಿ. ಪರಿಶಿಷ್ಟ ಜಾತಿಗಳ ಜಾತಿ ಸಮೀಕ್ಷೆ ಮೇ ಐದರಿಂದ ಮೇ ಇಪ್ಪತ್ತೊಂದರವರೆಗೆ ನಡೆಯಲಿದೆ. ಸಮೀಕ್ಷೆ ನಡೆಸುವ ಅಧಿಕಾರಿಗಳು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಕ್ರಮ ಸಂಖ್ಯೆ ಅರವತ್ತೊಂದರಲ್ಲಿ ಮಾದಿಗ ಎಂದು ಬರೆಸಿ. ನಾವು ಮಾದಿಗ ಜಾತಿಯವರು ಭವಿಷ್ಯದಲ್ಲಿ ಹಕ್ಕು ಸಾಧಿಸಲು, ಸೌಲಭ್ಯಗಳನ್ನು ಪಡೆಯಲು ಮಾದಿಗ ಎಂದು ಬರೆಸಲೇಬೇಕು. ಯಾವುದೇ ಕಾರಣಕ್ಕೂ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಹರಿಜನ ಮುಂತಾಗಿ ಬರೆಸಬೇಡಿ. ಮಾದಿಗ ಸಮುದಾಯದವರು ಸಮೀಕ್ಷೆ ದಾಖಲೆಯಲ್ಲಿ ಮಾದಿಗ ಎಂದು ಮಾತ್ರ ಹೇಳಿ ಬರೆಯಿಸಿ. ನೀವು ಜಾತಿ ಸಮೀಕ್ಷೆ ಸಂದರ್ಭದಲ್ಲಿ ಎಚ್ಚರ ತಪ್ಪಿ ಬರೆಸದೆ ಹೋದರೆ ಮೀಸಲು ಪ್ರಮಾಣ ಕಡಿಮೆಯಾಗುತ್ತದೆ. ಮಾದಿಗ ಸಮುದಾಯಕ್ಕೆ ಮೀಸಲಾತಿ ಪ್ರಮಾಣ ಹೆಚ್ಚಾಗಬೇಕೆಂದರೆ ಮಾದಿಗ ಎಂದು ಬರೆಸಲೇಬೇಕು. ಹೆಮ್ಮೆಯಿಂದ ಹೇಳಿ, ನಾವು ಮಾದಿಗರು. ಮಾದಿಗ ಎಂದು ಬರೆಸಿ ಭವಿಷ್ಯ ರೂಪಿಸಿಕೊಳ್ಳಿ.